ಯಾಕೆ ಸುಮ್ಮನೆ ವೇಸ್ಟ್? ಅದು ನೋಡಿ, ಧೂಳಾಗುತ್ತೆ ಅಂದ್ಬಿಟ್ಟು ಕವರೇ ಕಿತ್ಲಿಲ್ಲ ನಮ್ಮ ಮತ್ತೆ. ನೋಡಪ್ಪ, ಅದಕ್ಕೆ ಪಾತ್ರೆ ಒಳಗೆ ಜಾಗ ಇಲ್ಲ. ಇದು ಜಡ ಅಂತ ಓಪನ್ ಮಾಡೋದು. ಗೈಸ್, ಈಗ ನಾವು ನಮ್ಮ ಚಿಕ್ಕತ್ತೆ ಮನೆಗೆ ಬಂದಿದ್ದೀವಿ. ಇದು ತೋಟದಲ್ಲಿರೋ ಮನೆ ಇದು. ಸೊ ಇವರು ಲೈಕ್ ತೋಟ ನೋಡಿಕೊಂಡು ಹುಳ ಸಾಕ್ತಿದ್ದಾರೆ. ಆ್ಯಂಡ್ ಅದು ಬೇರೆಯವ್ರದ್ದು, ಅದು ನಾನು ನಿಮಗೆ ನೆಕ್ಸ್ಟ್ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲಿಗೆ ಬನ್ನಿ, ಒಳಗಡೆ ತೋಟದ ಮನೇಲಿ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಆ್ಯಕ್ಚುಲಿ ಸೇಫ್ಟಿ ಮುಖ್ಯ ಗೈಸ್, because ಇಲ್ಲಿ ಅಕ್ಕಪಕ್ಕ ಏನು ಅಷ್ಟೊಂದು ಜಾಸ್ತಿ ಮನೆ ಇಲ್ಲ. ಸೊ ಸೇಫ್ಟಿ ಎಲ್ಲ ಸೇಫ್ಟಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಏನು ಫೇಮಸ್ ಅಂದರೆ ನವಿಲಂತೂ ಮನೆ ಬಾಗ್ಲು ಹತ್ರನೇ ಬರುತ್ತಂತೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲೆಲ್ಲ ಹೂವು ಗಿಡ ಹಾಕೊಂಡಿದ್ದಾರೆ. ಆ್ಯಂಡ್ ಬದನೆಕಾಯಿ ಗಿಡ ಇದೆ, ಕನಕಾಂಬರ ನೋಡಿ ಎಷ್ಟೊಂದು ಬಂದಿದೆ. ಬೆಂಗಳೂರಲ್ಲಿ ಒಂದು ಮೊಳ 50 ರೂಪಾಯಿ 60 ರೂಪಾಯಿ ತಗೋತಾರೆ. ಸೊ ಇವ್ರ ಮನೆ ಹತ್ರನೇ ಹಾಕೊಂಡಿದ್ದಾರೆ ಗೈಸ್. ಆ್ಯಂಡ್ ನಾನು ನಿಮಗೆ ಗಿಡ ಎಲ್ಲ ತೋರಿಸ್ತೀನಿ ಬನ್ನಿ. ಗಿಡ ಗಿಡ ಇಲ್ಲಿ ನೋಡಿ, ಇದು ಗಂಗೂವ ಅಂತ ಹೇಳ್ತಾರೆ. ಇಲ್ಲಿ ಗಂಗೂವ ಇದೆ. ಆ್ಯಂಡ್ ಇದು ಹಲಸಿನ ಮರ ಅಲ್ವಾ? ಇದು ಬಾದಾಮಿ ಮರ, ಹಲಸಿನ ಮರ.
ಏ ಅವಕಡ.
ಅವಾಗ ಮರ ಅದು ಹಲಸಿನ. ಈಗ ಸೀಸನ್ ಅಲ್ವಾ, ಹಲಸಿನ ಅಲ್ಲಿ ಬಿಟ್ಟಿದೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ ಅದೇನೋ ಹೋಗ್ಬಿಟ್ಟಿದೆ ಅನ್ಸುತ್ತೆ ಒಂದು ಹಲಸಿನಲ್ಲಿ. ಕೆಳಗಡೆ ಒಂದಿದೆ ಅಂತ ಅಮ್ಮು ಹೇಳ್ತಿದ್ದಾಳೆ. ಆ್ಯಂಡ್ ಅಲ್ಲಿ ದಾಸವಾಳ ಹೂವು ಗಿಡ ಆ್ಯಂಡ್ ಇದು ಕನಕಾಂಬರ ಗಿಡ ಅನ್ಸುತ್ತೆ.
ಏ ಕಾಕಡ.
ಸಾರಿ, ನಮ್ಮ ಯಜಮಾನ್ರು ಬೈತೇನೆ ನನ್ನ. ಆ್ಯಂಡ್ ಅದು ಕರ್ಬೇವಿನ ಸೊಪ್ಪು. ಸೊ ಝೂಮ್ ಮಾಡಿ ತೋರಿಸ್ತಾರೆ. ಆ್ಯಂಡ್ ಈ ಕಡೆ ಬಾಳೆ ಎಲೆ ಇದೆ, ಬಾಳೆ ಗಿಡ, ನುಗ್ಗೆ ಸೊಪ್ಪು ಮತ್ತು ಬಾಳೆ ಗಿಡ ಹಾಕೊಂಡಿದ್ದಾರೆ. ಸೊ ಬೆಸ್ಟ್ ಅಲ್ವಾ? ಅಂದರೆ ಲೈಕ್ ಈ ಥರ ನಾವು ಸ್ವಂತ ಅಂತ ಏನಾದ್ರು ಇದ್ದರೆ ಅಥವಾ ಹಿಂಗಿದ್ರೆ ನಾವೇನಾದ್ರು ನಾವು ಹಾಕೊಂಡು ಬೆಳಿಬೋದು.
ಮೇ ಮೇ ಮೇಕೆ.
ಇದು ಒಂದು ಬೇರೆಯವ್ರದ್ದು ಆ್ಯಕ್ಚುಲಿ. ಕುರಿ ಇದೆ, ಮೇಕೆ ಇದೆ. ಇದು ಬೇರೆಯವ್ರು ನೋಡ್ಕೊಳ್ತಾ ಇರೋದು. ಸೊ ನೋಡ್ತಾ ಇದ್ದೀರಾ, ಎಲ್ಲ ಮೇಕೆ ಸೌಂಡ್ ಮಾಡ್ತಿದೆ. ಸೊ ನೋಡಿ, ಇಲ್ಲೊಂದು ಮೇಕೆ ನೋಡಿ, ನಮ್ಮ ಯಜಮಾನ್ರು ನೋಡಿ ಬರ್ತಾ ಇದ್ದಾರೆ. ನೋಡ್ಕೊಂಡು ನಮ್ಮ ಯಜಮಾನ್ರು ನೋಡ್ಕೊಂಡು ಹತ್ರ ಬರ್ತಿದೆ. ಬನ್ನಿ. ಸೊ ಇಲ್ಲೆಲ್ಲ ಪೂರ್ತಿ ಬಾಳೆ ಗಿಡ ಹಾಕಿದ್ದಾರೆ ಸುತ್ತ, ಲೈಕ್ ಅಲ್ಲಿವರೆಗೂ ಬಾಳೆ ಗಿಡ ಇದೆ. ಸೊ ಇದು ಹುಳಿನ ಮನೆ ಇದು. ಆ್ಯಂಡ್ ಬನ್ನಿ, ಈಗ ನಾನು ನಿಮಗೆ ಮನೆ ತೋರಿಸ್ತೀನಿ.
ಏನಾರ ಒಡ್ಸ್ಕೊಬಿಟ್ರಿ ಕಣೋ ಸ್ವಾಮಿ. ಅದು ಬೇರೆ ಗಡ್ಡೆ ಗಿಡ್ಡೆ.
ತಾತ ಮೊಮ್ಮಕ್ಕಳು ಆಡ್ತಿದ್ದಾರೆ. ಸೊ ಈಗ ಮನೆ ತೋರಿಸ್ತೀನಿ ನಿಮಗೆ, ಸಲ ತೋರಿಸ್ತೀನಿ ನಮ್ಮ ಅತ್ತೆ ಅವರು. ಸೊ ಇದು ಗೈಸ್, ಇದು ದೊಡ್ಡ ಹಾಲು. ಏನಾದ್ರು ಫಂಕ್ಷನ್ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆ ಫಂಕ್ಷನೇ ಮಾಡ್ಬೋದು. ಆ್ಯಂಡ್ ಇಲ್ಲೆಲ್ಲ ರಾಗಿ ಮೂಟೆ ಇಟ್ಟಿದ್ದಾರೆ. ಅದೆಲ್ಲ ಭತ್ತ ಹೋದ ವರ್ಷ ಬೆಳೆದಿದೆ ಅನ್ಸುತ್ತೆ. ಸೊ ಆ ಕಡೆ ಹುಳ ಇದೆ ಗೈಸ್, ಅಂದ್ರೆ ಅಲ್ಲಿ ಹುಳ ಸಾಕ್ತಾರೆ. ಬನ್ನಿ ತೋರಿಸ್ತೀನಿ.
ಲಾಕ್ ಆಗಿದೆ, ನಾನು ನಿಮ್ಗೆ ತೋರಿಸ್ತೀನಿ.
ಓಪನ್ ಆಗಿದೆ.
ಮಳೆ ಬಂತು.
ಮಳೆ ಇಲ್ಲ, ಗಾಳಿ.
ಓಪನ್ ಆಗದೆ.
ಸೊ ಇಲ್ಲಿ ಹುಳ ಸಾಕೋತಾರೆ, ಇದೇ ಇವ್ರ ಆದಾಯ. ಅಂದ್ರೆ ಎಲ್ಲ ಇವರು ಇಲ್ಲೇ ಹುಳ ನೋಡ್ಕೊಂಡು, ತೋಟ ಮನೆ ನೋಡ್ಕೊಂಡು, ಸುತ್ತಮುತ್ತ ನೋಡ್ಕೊಂಡು ಇಲ್ಲೇ ಇದ್ದಾರೆ ಗೈಸ್. ಸೊ ನೋಡ್ತಾ ಇದ್ದೀರಾ, ಇಲ್ಲೇ ಒಳಗಡೆನೆ, ಆಚೆ ಹೋಗಂಗೆ ಇಲ್ಲ. ಸೊ ಇವಾಗ ಸದ್ಯಕ್ಕೆ ಹುಳ ತೊಗೊಂಡು ಬರಲಿಲ್ಲ, ಆಮೇಲೆ ತೊಗೊಬರ್ತಾರೆ ಅಂತ ಅನ್ಕೋತೀನಿ. ಸೊ ಇದು ಪೂರ್ತಿ ಹುಳ ಅಟ್ನೆ ಅಂತಾರೆ ಇದು.
ಇದು ಅಟ್ನೆ.
ಸೊ ಇಲ್ಲೇ ನಾನು ನಿಮಗೆ ತೋರಿಸಿದೆ ಗೈಸ್, ಹುಳ ಇಲ್ಲ ಇವಾಗ ಸದ್ಯಕ್ಕೆ. ಸೊ ಇದ್ರೊಳಗಡೆ ಹುಳ ಹಾಕ್ಬಿಟ್ಟು, ನಾನು ನಿಮಗೆ ಸೊಪ್ಪು ಹೇಳಿದ್ನಲ್ಲ, ಆ ಸೊಪ್ಪು ಹಾಕಿ ಬೆಳೆಸ್ತಾರೆ. ಎಷ್ಟು ದಿನ ತಗೊಳುತ್ತೆ ಒಂದು ಬ್ಯಾಚು ಹುಳ ತಂದು ಹಣ್ಣು ಮಾಡೋದಕ್ಕೆ?
25 ದಿನ.
25 ದಿನ ತಗೊಳುತ್ತೆ ಗೈಸ್. ತೊಳಿತಾ ಇದ್ರು, ಬಟ್ ಇವಾಗ ಇಲ್ಲೇ ತೊಳಿತಾ ಇದ್ದಾರೆ. ಬೆಸ್ಟ್ ಅನಿಸುತ್ತೆ, because ಹೊರಗಡೆ ಹೋಗಂಗಿಲ್ಲ, ಎಲ್ಲ ಆಲ್ಮೋಸ್ಟ್ ಇದಾಗಿದೆ. ಆ್ಯಂಡ್ ಅದು ಕೂಡ ಹುಳ ಮನೆನೇ.
ಇಲ್ಲೊಂದು ಮಿರರು.
ಅದು ಮಿರರು. ಇದು ಹುಳಿನ ಮನೆ, ಹುಳ ಮನೆಗೆ ಸೇಮ್.
ಜಾಸ್ತಿ ಹುಳ ಆದಾಗ ಇಲ್ಲಿ
ಜಾಸ್ತಿ ಏನಾದ್ರು ಹುಳ ತಂದಾಗ ಇಲ್ಲಿ ಹಾಕೋತಾರೆ. ಸೊ ಇದು ನಾನು ನಿಮಗೆ ತೋರಿಸೋದಿಲ್ಲ. ಇದು ಬಾತ್ರೂಮ್, ಅಂದರೆ ಬಚ್ಚಲು ಮನೆ, ಸ್ನಾನ ಮಾಡೋಕ್ಕೆ.
ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ.
ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ.
ಲೈಟ್ ಹಾಕಿ, ಲೈಟ್ ಹಾಕಿ. ಸೆಕೆಂಡ್ ಕೆಳಗಡೆ ಸೆಕೆಂಡ್.
ಸೊ ಒಂದು ನಿಮಿಷ. ಇಲ್ಲಿ ಬೆಸ್ಟ್ ಅಂದರೆ ಫಸ್ಟು ಇವರು ಇಲ್ಲಿ ಇದು ಇಟ್ಕೊಂಡಿದ್ರು ಗೈಸ್, ಹೆಂಗೋ ಕ್ಲೀನ್ ಮಾಡಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ, ಬೆಸ್ಟು. ಆ್ಯಂಡ್ ಬನ್ನಿ ತೋರಿಸ್ತೀನಿ ಬನ್ನಿ.
ಅಂಡೆ ಒಲೆ ಐತೆ ನೋಡಿ.
ಅಂಡೆ ಒಲೆ ಇದೆ ಗೈಸ್. ಬೆಸ್ಟು ಅಂದರೆ ಅಂಡೆ ಒಲೆನೇ. ಬಿಸಿ ಬಿಸಿ ಮುಂಚೆ ಪಾಪ ನೀರು ತುಂಬಿಸ್ತಾ ಇದ್ರು, ಹೆಂಗೋ ಇವಾಗ ಟ್ಯಾಪ್ ಮಾಡ್ಕೊಬಿಟ್ಟಿದ್ದಾರೆ. ಇದು ಅಂಡೆ ಒಲೆ ದೊಡ್ಡದು ಆ್ಯಕ್ಚುಲಿ ಇದು ಅಂಡೆ. ಸೊ ಗೊತ್ತಲ್ಲ, ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಂಡೆ ಒಲೆನೇ. ತುಂಬ ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಇಟ್ಟಿದ್ದಾರೆ ಅಷ್ಟೇ. ಆ್ಯಂಡ್ ಬನ್ನಿ, ಇದು ಮೋಟಾರ್, ಇದು ಬೋರ್ದಲ್ಲ. ಇಲ್ಲಿ ಸಂಪಿದೆ. ಸೊ ಇದು ಇಲ್ಲೊಂದು ಸಂಪ್ ಇಟ್ಕೊಬಿಟ್ಟಿದ್ದಾರೆ. ನೀರಿಗಂತೂ ಏನೂ ತೊಂದರೆ ಇಲ್ಲ ಗೈಸ್, ಹೊರಗಡೆನೂ ಇದೆ ನೀರು, ಬೆಸ್ಟು. ಇಲ್ಲಿ ಹುಡುಗರು ರೂಮ್ ತೋರಿಸ್ತೀನಿ ಬನ್ನಿ.
ಏನ್ ಬಾ.
ಕ್ಲೀನಾಗಿ ಇಟ್ಕೊಂಡಿದ್ದಾರೆ
ಲೈಟ್
ಲೈಟ್ ಹಾಕಿ
ಗೈಸ್.
ಹಾಕು.
ಸೆಕೆಂಡ್
ಸೊ ಇದು ಅವ್ರ ಮಕ್ಕಳು ರೂಮು. ಸೊ ನಮ್ಮ ಅತ್ತೆ ಎಷ್ಟು ನೀಟಾಗಿ, ಏನು ಧೂಳಿಡಬಾರ್ದು ಅಂತ ನೋಡಿ, ಎಷ್ಟು ನೀಟಾಗಿ ಎಲ್ಲ ಜೋಡಿಸಿಟ್ಟಿದೆ.
ಚಂದ್ರಿಕೆ ಚಂದ್ರಿಕೆ ಪ್ಲಾಸ್ಟಿಕ್ ಚಂದ್ರ.
ಅದು ಚಂದ್ರಿಕೆ ಗೈಸ್. ಅದೇ ನಾನು ನಿಮ್ಗೆ ಹೇಳ್ದಲ್ಲ, ಹುಳ ಹಣ್ಣಾಗಿದ ತಕ್ಷಣ ಹುಳನ ಇದ್ರೊಳಗಡೆ ಬಿಡ್ತಾರೆ. ಸೊ ಇದರಲ್ಲಿ ಗೂಡು ಕಟ್ಟುತ್ತೆ. ಸೊ ಮುಂಚೆ ಎಲ್ಲ ಅದು ಚಂದ್ರಿಕೆ ಬೇರೆ ಥರ ಇತ್ತು, ಅವಾಗ ತುಂಬ ಕಷ್ಟ ಆಗೋದು, ಬಟ್ ಇದು ಈಸಿ. ಆ್ಯಂಡ್ ನೋಡ್ತಾ ಇದ್ದೀರಾ, ನಮ್ಮ ಅತ್ತೆ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ ಧೂಳು ಆಗಬಾರ್ದು ಅಂತ. ಸೊ ಇದು ಅವ್ರ ಮಕ್ಕಳು ಬಟ್ಟೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಎರಡು ಬೆಡ್ಡು, ಒಂದು ಅಂಕಲ್ ಇದ್ದಾರೆ, ಮತ್ತು ಇಲ್ಲಿ ಅವ್ರ ಮಕ್ಕಳು. ನಾನೆಲ್ಲ ನನ್ನ ಮೈದ್ನ ಅನೀಸು ಇಲ್ಲಿ ಮಲ್ಕೋತಾರೆ. ಇಲ್ಲೆಲ್ಲ ಒಂದು ಸಣ್ಣ ಪುಟ್ಟ ಲಾಕರ್ ಥರ ಇಟ್ಕೊಂಡಿದ್ದಾರೆ, ಬುಕ್ಸು, ಬಟ್ಟೆ, ಏನೇನು ಎಸೆನ್ಷಿಯಲ್ ಥಿಂಗ್ಸ್ ಇದೆ ಅದು ಇಟ್ಕೊಂಡಿದ್ದಾರೆ. ಆ್ಯಂಡ್ ಇದು ಅವರ ಬ್ಯಾಚುಲರ್ ಹುಡುಗರ ರೂಮು. ಸಿಕ್ಕಾಪಟ್ಟೆ ಗಾಳಿ ಗೈಸ್ ಇದೆ. ಆ್ಯಂಡ್ ಇವಾಗ ಬನ್ನಿ, ಇಲ್ಲೊಂದು ರೂಮ್ ತೋರಿಸ್ತೀನಿ. ಏನು ಗೊತ್ತಾ ಗೈಸ್, ಇದು ಸಪ್ರೇಟ್ ಇದೆ, ಎಲ್ಲ ಅಟ್ಯಾಚ್ಡ್ ಅಲ್ಲ. ಇಲ್ಲೊಂದು ಮನೆ ಇದೆ, ಅಲ್ಲಿ ರೂಮ್ ಇದೆ, ಅಲ್ಲಿ ಬಾತ್ರೂಮ್. ಸೊ ಒಳಗಡೆ ರೂಮ್ ಮನೆ ತೋರಿಸ್ತೀನಿ.
ಲೈಟ್ ಹಾಕಿ Second one.
ಅದಲ್ಲ, ಇನ್ನೊಂದು ಐತೆ ನೋಡಿ ಆ ಕಡೆ.
ಇದು ಮನೆ ಗೈಸ್ ಇದು. ಸೊ ಇದು TV unit. Actually ಇದು ರಿಮೂವಬಲ್ ಅಲ್ಲ, ತಕೊಂಡ್ ಬೇಕಾದ್ರೆ ನಾವು ಖಾಲಿ ಮಾಡ್ಕೊಂಡು ಹೋದ್ರೆ ತಗೊಂಡು ಹೋಗ್ಬೋದು. ದೇವ್ರ ಮನೆ ಕೂಡ.
ಹಾಂ.
ಹಾ ಗೈಸ್, ಇದು
ಇಲ್ಲ ಇಲ್ಲ, ದೇವ್ರ ಮನೆ ಮಾಡಿರ್ಸಿದ್ದು ಮಾಡಿರೋದು.
ಗೋಡೆಯಲ್ಲೆಲ್ಲ.
ಗೋಡೆ ಇದೆ.
ಸೊ ಗೈಸ್, ದೇವ್ರ ಮನೆ ಬಿಟ್ಟು ಮೇಲೆ ಅದು ಸಜ್ಜ ಥರ ಇರೋದು ಇಲ್ಲ ಅಂದರೆ ಲೈಕ್ ಹೇಳ್ತೀನಿ. ಇಷ್ಟು ಮತ್ತೆ ಇಷ್ಟು ರಿಮೂವಬಲ್ಲು. ಸೊ ನೀವೇನಾದ್ರು ಮನೆ ಖಾಲಿ ಮಾಡ್ಕೊಂಡು ಹೋದಾಗ ಇದನ್ನ ನೀವು ತೆಗೆದು ಬೇಕಾದ್ರೆ ಬೇರೆ ಕಡೆ ನೀವು ಫಿಕ್ಸ್ ಮಾಡ್ಕೋಬೋದು. ಅದು TV ಇದೆ.
ಇದು
ಬನ್ನಿ, ನಿಮಗೆ ತೋರಿಸ್ತೀನಿ, ಬನ್ರಿ ಇಲ್ಲಿ. ಸೊ ಇವರೇ ಮಕ್ಕಳು, ಇವರು ಲಾಯರ್ ಸುನಿಯವರು. ಮತ್ತು ಇವರು ನೋಡಿದ್ದು ನನ್ನ ಬ್ಲಾಗಲ್ಲಿ ಆಲ್ಮೋಸ್ಟ್ ನೀವು ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಇವ್ರು ದೊಡ್ಡ ಮಗ ಮತ್ತು ಇವರು ಚಿಕ್ಕ ಮಗ. ಒಂದು ಟೆಡಿ ಬೇರ್ ಇಟ್ಟಿದ್ದಾರೆ ನೋಡಿ, ಟೆಡಿ ಬೇರ್ಗೆ ಹಾರ ಹಾಕಿದ್ದಾರೆ. ಟೆಡಿ ಬೇರ್ಗೂ ಕೂಡ ನಮ್ಮ ಅತ್ತೆ ಹಾರ ಹಾಕಿ ಇಟ್ಬಿಟ್ಟಿದ್ದಾರೆ. ಯಾಕೆ ಸುಮ್ಮನೆ ವೇಸ್ಟ್. ಅದು ನೋಡಿ ಧೂಳಾಗುತ್ತೆ ಅಂದ್ಬಿಟ್ಟು ಕವರೇ ಕಿತ್ಲಿಲ್ಲ ನಮ್ಮ ಅತ್ತೆ. ನಮ್ಮ ಅತ್ತೆ ಅಂದರೆ ನಮ್ಮ ಚಿಕ್ಕತ್ತೆ, ನಮ್ಮ ಅತ್ತೆ ಎಲ್ಲರೂ ಒಂದೇ ಗೈಸ್. ಅಯ್ಯೋ ಧೂಳಾಗಬಾರ್ದು, ಗಲೀಜಾಗಬಾರ್ದು ಅಂತ ಹಿಂಗೆಲ್ಲ ಹಂಗಂಗೆ ಇಟ್ಬಿಟ್ಟಿರ್ತಾರೆ. ಸೊ ಇದೆಲ್ಲ ಸ್ಟೋರೇಜ್ ಮಾಡಿದ್ದಾರೆ ಆ್ಯಕ್ಚುಲಿ ಅತ್ತೆ. ಇದು ನೀವೇನೋ ನೋಡ್ಬಿಟ್ಟು ಆಶ್ಚರ್ಯ ಪಟ್ಬಿಡ್ತೀರಾ, ಅಷ್ಟು ಸ್ಟೋರೇಜ್ ಮಾಡಿದ್ದಾರೆ. ಬೆಡ್ಶೀಟ್ಸು, ಬ್ಲ್ಯಾಂಕೆಟು, ಮ್ಯಾಟು, ಅವ್ರ ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು ಸೊಸೆದಿರ್ ಕೊಡೋದಕ್ಕೆ ರೆಡಿ ಮಾಡಿದ್ದಾರೆ.
ಸೊಸೆದಿರ್ ಕೊಡೋಕೆಲ್ಲ
ಅಂಡ್ ಇಲ್ಲಿ ಸೋಫಾ ಗೈಸ್, ಇದು ನವಿಲ್ಗೆರಿ ಇವರ ಒಂದು
ಇವರೇ ಕ್ರಾಫ್ಟ್ ಮಾಡಿರೋದು.
ಕ್ರಾಫ್ಟ್ ಮಾಡಿದ್ದು. ಆ್ಯಂಡ್ ಇದು ಬಂದು ಅಂಗಡಿ ತಗೊಂಡಿಲ್ಲ, ಇವ್ರ ತೋಟದಲ್ಲೇ, ಅಕ್ಕಪಕ್ಕ ತೋಟದಲ್ಲೇ ನವಿಲ್ಗರಿ ಉದುರಿಸಿರೋದು ಗರಿಗಳು, ಅದರಲ್ಲೇ ಕಲೆಕ್ಟ್ ಮಾಡಿ ನೋಡಿ ಇದು ಆರ್ಟ್ ಮಾಡಿದ್ದಾರೆ.
ಕಲೆಕ್ಟ್ ಮಾಡ್ಕೊಂಡು
ಆ್ಯಂಡ್ ಫ್ಯಾಮಿಲಿ ನಮ್ಮ ಅತ್ತೆ ಮಾವ ಅವಾಗ ಇದ್ದಿದ್ದು ಇದು.
ಬ್ಯಾಂಗಲ್.
ಇದು ಸೋಫಾ ಇಟ್ಕೊಂಡಿದ್ದಾರೆ. ಸೊ ಸೋಫಾ, ಒಂದು ಡೈನಿಂಗ್ ಟೇಬಲ್ ಚಿಕ್ಕದು.
ಬ್ಯಾಂಗಲ್ ಮಾಡಿರೋದು.
ಇದು ನೋಡಿ, ಇದು ಯಾರು ಮಾಡಿ, ಸುನಿ ಅವ್ರು ಮಾಡಿದ್ದಾ ನೀವಾ?
ಸುನಿ ಸುನಿ.
ಸೊ ನೋಡಿ ಗೈಸ್, ನಮಗೂ ಇಷ್ಟು ತಲೆ ಓಡೋದಿಲ್ಲ, ನಮಗೂ ಇಷ್ಟು ತಲೆ ಓಡೋದಿಲ್ಲ. ಬಳೆಯಲ್ಲಿ ಮಾಡಿರೋದು ನೋಡಿ ಗೈಸ್ ಇದೆಲ್ಲ. ಸೊ ಇದು ಕ್ರಾಫ್ಟೇ, ನಾವು ಅಂಗಡಿಲಿ ಒಂದು ಎಷ್ಟು ತಗೋತಾರೋ ಗೊತ್ತಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ರೂಮು, ಸೊ ರೂಮ್ ತೋರಿಸ್ತೀನಿ. ಇದು ಅತ್ತೆ ಮಾವದು ರೂಮು. ಸೊ ಹೇಳ್ದೆಲ್ಲ ನೀಟಾಗಿ ಎಲ್ಲ ಪ್ಯಾಕಪ್ ಮಾಡಿಬಿಟ್ಟಿದ್ದಾರೆ. ಒಂದು ಮೂರು
ಫುಲ್ಲು.
ಎಲ್ಲ ಪ್ಯಾಕಪ್, ಉಸಿರಾಡಕ್ಕೂ ಅದಕ್ಕೆ ಪಾತ್ರೆ ಒಳಗೆ ಜಾಗ ಇಲ್ಲ. ಇದ್ರ ಅಂಡೆಲೆಲ್ಲ ಹಾಕಿ ಇಟ್ಬಿಟ್ಟಿದ್ದಾರೆ, ಮತ್ತೆ ಏನೋ ಡ್ರಮ್ಮಲ್ಲೆಲ್ಲ ಹಾಕಿಟ್ಟಿದ್ದಾರೆ ನೋಡಿ. ಒಂಚೂರು ಉಸಿರು ಆಡಂಗಿಲ್ಲ ಆ ಪಾತ್ರೆ, ಅಷ್ಟು ನೀಟಾಗಿ ಹಳೆ ಸೀರೆಲ್ ಹಾಕಿ.
ಎಲ್ಲ ಹಳೆ ಸೀರೆಲ್ಲ ಹಾಕ್ಬಿಟ್ಟು.
ಯಾರಿಗಿರುತ್ತೆ ಈ ಥರ ಐಡಿಯಾ?
ಕರೆಂಟ್ ಹೋಯ್ತಾ? ಹೋಯ್ತು ಕರೆಂಟು.
ಕಮ್ ಬನ್ನಿ, ಈಗ ನಾನು ನಿಮಗೆ ಕರೆಂಟ್ ಹೋಗಿದ್ದು ಅನ್ಸುತ್ತೆ.
ಫ್ರಿಡ್ಜ್.
ಇದು ಡಬಲ್ ಡೋರ್ ಫ್ರಿಡ್ಜ್ ಇದೆ. ಸೊ ಹೇಗೋ ಇಲ್ಲಿ ಕರೆಂಟ್ ಏನು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ ಫ್ರಿಡ್ಜ್.
ಕರೆಂಟು ಪವರ್ ಹೋಯ್ತು, ಇವಾಗ ಸೋಲಾರಿಂದ ಆನ್ ಆಗಿರೋದು ಇದು.
ಆನ್ ಆಗಿದೆ. ಸೊ ಹಾಗಾಗಿ ಫ್ರಿಜ್ದು ಏನೂ ತೊಂದರೆ ಇಲ್ಲ ಗೈಸ್. ಕರೆಂಟ್ ಏನಾದ್ರು ಹೋಗೋದಿದ್ರೆ ತುಂಬಾನೇ ತೊಂದರೆ ಆಗ್ತಿತ್ತು.
ಒಳಗಡೆನೂ ಸೋಲಾರು.
ರೂಮ್. ಸೊ ಸಾಕು, because ಗಂಡು ಮಕ್ಕಳು ಅವರೆಲ್ಲ ಬೆಂಗಳೂರಲ್ಲಿ ಇದ್ದಾರೆ, ಸುಮ್ಮನೆ ದೊಡ್ಡದು. ಆ್ಯಕ್ಚುಲಿ ಇವ್ರು ಬಂದು ಬೇರೆಯವ್ರ ತೋಟದಲ್ಲಿ ಲೈಕ್ ಈ ಥರ ಮನೆ ಮಾಡಿಕೊಂಡು ಅವರು ಒಂದು ಇದು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇದು ಒಂದು ಪುಟ್ಟ ನೋಡಿ, ಇದು ತಟ್ಟೆ ಸ್ಟ್ಯಾಂಡ್ ಗೈಸ್. ಬನ್ನಿ ತೋರಿಸ್ತೀನಿ, ಬನ್ನಿ ಬನ್ನಿ ಗೈಸ್. ಇದು ತಟ್ಟೆ ಸ್ಟ್ಯಾಂಡ್. ನಮ್ಮ ಅತ್ತೆ ಎಷ್ಟು Creative ಅಂದ್ರೆ ಧೂಳ್, ಅದು ಕಿಟಕಿ ಅಂತೂ ಓಪನ್ ಮಾಡಲ್ಲ, ಬಟ್ ಸ್ಟಿಲ್ ಇದು ಡೋರ್ ತೆಗಿಲ್ಲ, ಧೂಳಾಗುತ್ತಂತ.
Creative. ಯಾಕಿದು?
ಹಂಗಿದ್ರು ಸಹ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದ್ ಕಂಬಿ ಕೊಟ್ಬಿಟ್ಟು ಟಡಾಳ್ ಅಂತ ಸ್ಕ್ರೀನ್ ಟಡಾಳ್ ಅಂತ ಓಪನ್ ಮಾಡೋದು, ಟಡಾಳ್ ಅಂತ. ನಮಗೂ ಈ ಐಡಿಯಾ ಗೊತ್ತಿರ್ಲಿಲ್ಲ ನಿಜ. ನೋಡಿ, ನಮ್ಮ ಅತ್ತೆ ಎಷ್ಟು ನೀಟಾಗಿ ಐಡಿಯಾ ಮಾಡಿದ್ದಾರೆ ಗೈಸ್. ಗ್ರೇಟ್, ಆ್ಯಕ್ಚುಲಿ ಅದರಲ್ಲಿ ಗ್ರೇಟು.
ಇಲ್ಲಿ.
ಸೊ ಇದು ಆ್ಯಂಡ್ ಇಲ್ಲಿ ಮಾಮೂಲಿ ಮಸಾಲ ಸಾಮಾನು ಇಟ್ಕೊಂಡಿದ್ದಾರೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತಿದ್ದಾರೆ ಗೈಸ್. ಎಲ್ಲ ಎತ್ತಿಟ್ಟಿದ್ದಾರೆ because ಯಾರಿಲ್ಲ, ಮೂರು ಜನ ಇರ್ತಾರಲ್ವಾ. ಸೊ ಗುಂಡಿ. ಆ್ಯಂಡ್ ಇಲ್ಲೊಂದು ಪುಟ್ಟ ಸಿಂಕು. ಸೊ ಯೂಸ್ ಮಾಡಲ್ಲ ಅನ್ಸುತ್ತೆ, ಇವಾಗ ಮಾಡ್ತಾರೇನೋ, ಮುಂಚೆ ಮಾಡ್ತಾ ಇರಲಿಲ್ಲ.
ಮಾಡಿ.
ಸೊ ಈಗ ಆ್ಯಂಡ್ ನೋಡಿ, ಇಲ್ಲಿ ಎರಡೆರಡು ಸ್ಟವ್ ಯೂಸ್ ಮಾಡ್ತಾರೆ ಗೈಸ್. ಇದೊಂದು gas stove, electric stove. Current ಬಂತಂತೆ ನೋಡಿ. ಎಲೆಕ್ಟ್ರಿಕ್ ಸ್ಟವ್ ಒಂದು, ಗ್ಯಾಸ್ ಸ್ಟವ್ ಒಂದು ಯೂಸ್ ಮಾಡ್ತಿದ್ದಾರೆ. ಆ್ಯಂಡ್ ಕೆಳಗಡೆ ಮಾಮೂಲಿ ರಾಗಿ ಹಾಕಿ ಎಲ್ಲ ಇಟ್ಕೊಂಡಿದ್ದಾರೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಒಂದು ಚಿಕ್ಕ ಡಬ್ಬು. ಸೊ ಮೇಲೆಲ್ಲ ಸಜ್ಜ, ಎಷ್ಟು ಬೇಕೋ ಪಾತ್ರೆ ಅಷ್ಟು ಮಾತ್ರ ಯೂಸ್ ಮಾಡ್ಕೋತಾ ಇರೋದು. ಸೊ ಇಲ್ಲೊಂದು ಕಾಟ್ ಇಟ್ಬಿಟ್ಟಿದ್ದಾರೆ. ಸೊ ಯಾರಾದರೂ ಬಂದರೆ ಅವ್ರನ್ನ ಯೂಸ್ ಮಾಡ್ಕೋತಾರೆ. ಸೊ ಬನ್ನಿ ಹೊರಗಡೆ ಹೋಗಿ ನಾನು ನಿಮಗೆ ಹಿಂದ್ಗಡೆ. ಸೊ ಇಲ್ಲಿ
ಸೊ ಗೈಸ್, ಇದು ಮನೆ ಆಗಿತ್ತು, ಬಟ್ ಹಿಂದ್ಗಡೆ ಇನ್ನೂ ಗಾರ್ಡನ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೇಗಿತ್ತು ಅಂತ ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಹೋಪ್ ಇದು ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. Thank you.